ಇವತ್ತಿನ ಕಮಿಟಿ ಏನಿದೆ, ಹಳೆ ಕಮಿಟಿ ಬರ್ಖಾಸ್ತ್ ಆಗಿದೆಯಾ?
ಬರ್ಖಾಸ್ತ್ ಆಗಿಲ್ಲ ಇನ್ನು.
ಬರ್ಖಾಸ್ತ್ ಆಗಲ್ಲ, ಬರ್ಖಾಸ್ತ್ ಆಗಲ್ಲ.
ಎಲೆಕ್ಷನ್ ಡಿಕ್ಲೇರ್
ಯಾಕೆ ಅಂತ ಹೇಳಿದ್ರೆ, ಒಂದ್ ನಿಮಿಷ, ಬರ್ಖಾಸ್ತ್ ಆ, ಏ- ಯಾವಾಗ ಚುನಾವಣಾ ಪ್ರಕ್ರಿಯೆ ಸ್ಟಾರ್ಟ್ ಆಗತ್ತೆ, ಚುನಾವಣಾಧಿಕಾರಿ ಎಲ್ಲಿಗೆ ನೇಮಕ ಮಾಡ್ತಾರೆ, ಆಗ ಆಟೋಮೆಟಿಕಲಿ ಬರ್ಖಾಸ್ತ್ ಆಗತ್ತೆ. ಗೌರವ ಅಧ್ಯಕ್ಷರು ಆವಾಗ ಎಲ್ಲಾ ಇದ್ರಲ್ಲೂ ಇರ್ತಾರೆ. ಚುನಾವಣಾ
ಚುನಾವಣಾ ಪ್ರಾಸೆಸ್ ನಡೆದಿ ಚುನಾವಣೆ ಅವರಿಗೆ ನೀವು ಒಂದೇ.
ಆಯ್ತು. ಸಾಗರ ಶ್ರೀ ಮಾರಿಕಾಂಬಾ ದೇವಸ್ಥಾನದ ನ್ಯಾಸ ಪ್ರತಿಷ್ಠಾನದ ಮೊದಲನೇ ಬಾರಿಯ ಮೀಟಿಂಗ್ ಅನ್ನು ಸಾಗರದ ಶ್ರೀ ಈಡಿಗರ ಭವನದಲ್ಲಿ ಆ, ಜನರಲ್ ಬಾಡಿ ಮೀಟಿಂಗ್ ನ ತೀರ್ಮಾನ ಮಾಡಿ ಇದನ್ನ ಸರ್ವ ಸದಸ್ಯರ ಸಭೆಯನ್ನು ಕರೆಯಲಾಗಿತ್ತು. ಸಭೆಗೆ ಶ್ರೀ ಗೋಪಾಲಕೃಷ್ಣ ಎಂ ಎಲ್ ಎ ಆಗಿರ್ತಕ್ಕಂಥ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಸಹ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ರು. ಈ ಸಭೆಯಲ್ಲಿ ನಮ್ಮ ಎಲ್ಲರ ಒಪಿನಿಯನ್ ಪ್ರಕಾರ ಬಂದಿರತಕ್ಕಂಥ ಎಲ್ಲ ಸದಸ್ಯರುಗಳು ಸೇರಿ ಒಳ್ಳೆ ಒಮ್ಮತದಿಂದ ಲೆಕ್ಕಾಚಾರಗಳನ್ನು ಒಪ್ಪಿ ಆ ಮುಂದೆ ನಡೆಯತಕ್ಕಂಥ ಎಲೆಕ್ಷನ್ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿ ಈ ದಿನ ಸರ್ವ ಸದಸ್ಯ ಸಭೆಯನ್ನು ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ಮತ್ತೆ ನಮ್ಮ ಸ- ಸಮಿತಿಯ ಸದಸ್ಯರುಗಳಿಗೂ ಮತ್ತು ಭಕ್ತಾದಿಗಳಿಗೂ ಎಲ್ಲರಿಗೂ ಶ್ರೀ ಮಾರಿಕಾಂಬ ದೇವಿ ಆ, ಆರೋಗ್ಯ ಐಶ್ವರ್ಯ ಸಂಪತ್ತನ್ನು ಕೊಡಲಿ, ಒಳ್ಳೇದಾಗ್ಲಿ ಅಂತ ನಾನು ಮಾತಾಡ್ತೀನಿ.
ಈಗ ಈಗ ಇವ್ರ ಹಣ ನಾಗರಾಜ್ ಎಲ್ಲ ಹೇಳಿದ್ರು, ಚುನಾವಣಾ ಪ್ರಕ್ರಿಯೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಚುನಾವಣಾ ಅಧಿಕಾರಿಗಳ ನೇಮಕ ಮಾಡಿದ್ಮೇಲೆ ನಾವೇ ಮುಂದುವರಿತೀವಿ. ಆದ್ರೆ ಸ್- ವಾಸ್ತವ ಏನಿರುತ್ತೆ ಅಂತ ಹೇಳಿದ್ರೆ, ಯಾವುದೇ ಪ- ಅಧಿಕ- ಅಧಿಕಾರ ಹೊಸ ಸಮಿತಿ ಬರೋ ತನಕ ಇದು ಹಂಗಾಮಿ ಆಗಿರುತ್ತೆ, ಇದ್ರೆ ಇದಾಗಿರಲ್ಲ.
ಸರಿ ಇದೆ ಸರ್, ಆಡಳಿತಾಧಿಕಾರಿ ಆಗಿರಲ್ಲ.
ಆಡಳಿತ ಅಧಿಕಾರಿ ಆಗಿರ್ತಾನೆ. ಬಾದಿ ಇಲ್ಲಿ ನಮ್ಮನ್ನೇನೋ ಹಂಗಾಮಿಯಾಗಿ ನೇಮಕ ಮಾಡಿ ಹಂಗಾಮಿಯಾಗಿ ಹೊಸ ಚುನಾವಣಾ ಅಧಿ- ಪ್ರ- ಪ್ರಕ್ರಿಯೆ ಮುಗಿದ್ಬಿಟ್ಟು ಚುನಾವಣೆ ಅಧಿಕಾರಿ ಆ- ಯಾವಾಗ ಆಯ್ಕೆ ಆಗುತ್ತೆ ಹೊಸ ಹೊಸ ಸದಸ್ಯರ.
ಇಲ್ಲ, ಸರಿ ಇದೆ.
ಈ ದಿನ ಆರ್ಯ ಈಡಿಗ ಭವನದಲ್ಲಿ ಜ- ಜ- ಸಾಗರ ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನದ ಸಭೆ ಕರ್ ಸರ್ವ ಸದಸ್ಯರ ಸಭೆ ಕರೆದಿದ್ದು, ಸಭೆಯಲ್ಲಿ ಎಲ್ಲಾ ವಿಷಯಗಳ ಬಗ್ಗೆ ಚರ್ಚೆಯಾಗಿತ್ತು. ಮೇ ಮೊದ ಮೊದಲನಾಗಿ ಎಲ್ಲರೂ ಏನು ಅಂತ ಚುನಾವಣೆ ಬೇಕು ಅನ್ನೋ ಪ್ರಕ್ರಿಯೆಗೆ ಎಲ್ಲರೂ ಸರ್ವಾನುಮತದಿಂದ ತೀರ್ಮಾನ ಕೊಟ್ಟಿದ್ದಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದರ ಮೂರು ವರ್ಷದ ಲೆಕ್ಕಪತ್ರವನ್ನು ಸಂಪೂರ್ಣವಾಗಿ ಒಪ್ಪಲಾಯಿತು. ಮತ್ತೆ ಚುನಾವಣಾ ಪ್ರಕ್ರಿಯೆ ನಡೆಸಿ ಆದಷ್ಟು ಬೇಗ ಹೊಸ ಸಮಿತಿ ರಚಿಸುವಂತೆ ತೀರ್ಮಾನಿಸಲಾಯಿತು.
ಯಾರಿಗೆ ಕೊಟ್ಮೇಲೆ ನಾವು ಯಾಕೆ ಬರಲ್ಲ?
ಈಗ
ನಮ್ದಿಲ್ಲ,
ನಾವು ಈಗ ಏನು ಸಭೆಯಲ್ಲಿ ಸರ್ವಾನುಮತದ ತೀರ್ಮಾನ ಆಗಿದೆ, ಚುನಾವಣೆ ಆಗಬೇಕು ಅಂತ ಹೇಳಿ. ಚುನಾವಣೆ ಆಗಕ್ಕಿಂತ ಮೊದಲು ಕೆಲವು ಪ್ರಕ್ರಿಯೆಗಳಿದೆ. ಚುನಾವಣಾಧಿಕಾರಿಗಳ ನೇಮಕ ಆಗಬೇಕು. ಅವರ ನೇಮಕ ಆದ ಮೇಲೆ ಚುನಾವಣೆಯ ದಿನಾಂಕವನ್ನು ಕೂಡ ಅವರೇ ನಿಗದಿ ಮಾಡ್ತಾರೆ. ಆ ನಿಗದಿಯಾದ ಚುನಾ ದಿನದಂದು ಚುನಾವಣೆ ನಡೆಯುತ್ತೆ. ಯಾರು ಆಯ್ಕೆಯಾಗಿ ಬರ್ತಾರೋ ಅವರಿಗೆ ನಾವು ಅಧಿಕಾರವನ್ನ ಹಸ್ತಾಂತರ ಮಾಡ್ತೇವೆ.
ಇವತ್ತಿನ ಕಮಿಟಿ ಏನಿದೆ, ಹಳೆ ಕಮಿಟಿ ಬರ್ಖಾಸ್ತ್ ಆಗಿದೆಯಾ?
ಬರ್ತಾ ಸಾಕಿಲ್ಲ ಇನ್ನು ಎಲೆಕ್ಷನ್ ಡಿಕ್ಲೇರ್
ಬರ್ಖಾಸ್ತ್ ಆಗಲ್ಲ, ಬರ್ಖಾಸ್ತ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದ್ ನಿಮಿಷ, ಬರ್ಖಾಸ್ತ್ ಯಾವಾಗ ಚುನಾವಣಾ ಪ್ರಕ್ರಿಯೆ ಸ್ಟಾರ್ಟ್ ಆಗತ್ತೆ, ಚುನಾವಣಾಧಿಕಾರಿ ಎಲ್ಲಿಗೆ ನೇಮಕ ಮಾಡ್ತಾರೆ, ಆಗ ಆಟೋಮೆಟಿಕಲಿ ಬರ್ಖಾಸ್ತ್ ಆಗತ್ತೆ. ಗೌರವಾಧ್ಯಕ್ಷರು ಆವಾಗ ಎಲ್ಲಾ ಇದ್ರಲ್ಲೂ ಇರ್ತಾರೆ. ಚುನಾವಣಾ
ಚುನಾವಣಾ ಪ್ರಾಸೆಸ್ ನಡೆದಿ ಚುನಾವಣೆ
ಯಾವ ಘೋಷಣೆ ಆದ್ಮೇಲೆ ಹೊಸ ಚುನಾವಣಾಧಿಕಾರಿ ಬಂದು ಚುನಾವಣೆ ನಡೆಸ್ಕೊಡ ನಡೆಸ್ಕೊಟ್ಟು ಹೊಸ ಪದಾಧಿಕಾರಿಗೆ ಆಯ್ಕೆ ಆದ ಹೊಸ ಪದಾಧಿಕಾರಿ ಪದಾಧಿಕಾರಿಗಳೇ ನಾವು ನಮ್ಮ ಅಧಿಕಾರವನ್ನು ಬಿಟ್ಕೊಟ್ಟು ನಾವು ಮುಂದುವರಿತೀವಿ, ಇಳಿತೀವಿ. ಈಗ ಚುನಾವಣಾ ದಿನಾಂಕ ನಿಗದಿ ನಿಗದಿಪಡಿಸಿದಾಗ ಆಟೋಮೆಟಿಕಲಿ ಈಗೇನ್ ಸಮಿತಿ ಇದೆ, ಈ ಸಮಿತಿ ಬರ್ಖಾಸ್ತ್ ಆಗತ್ತೆ. ಅದೇ ಸ್ವಲ್ಪ ತಡಿಯ,
ಅವನಿಗೆ.
ಒಂದ್ ಹೊಸ ಓಕೆ.
Thank you.
ಆತ್ಮೀಯರೇ, ಈ ದಿನ ಶ್ರೀ ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನದಿಂದ ಸರ್ವ ಸದಸ್ಯರ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಎಲ್ಲ ನಮ್ಮ ಸಮಿತಿಯ ಸದಸ್ಯರು ಮತ್ತು ಹಾಲಿ ಸಮಿತಿಯ ಸದಸ್ಯರು ಹಾಗೂ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಎಲ್ಲ ಸದಸ್ಯರು ಕೂಡ ಈ ಒಂದು ಸರ್ವ ಸದಸ್ಯರ ಸಭೆಯಲ್ಲಿ ಆಗಮಿಸಿ ಈ ಸಭೆಯನ್ನು ನಾವೆಲ್ಲರೂ ಕೂಡ ಅತ್ಯಂತ ಯಶಸ್ವಿಯಾಗಿ ಗಳಿಸ್ಕೊಟ್ಟಿದ್ದೀವಿ. ಮುಂದೆ ಚುನಾವಣೆ ದಿನಾಂಕ ಕೂಡ ಸದ್ಯದಲ್ಲೇ ಪ್ರಕಟ ಆಗುತ್ತೆ. ದೇವಸ್ಥಾನದ ಏಳಿಗೆಗೆ ಕೈ ಬಾಯಿ ಸ್ವಚ್ಛ ಇರತಕ್ಕಂಥ ನಮ್ಮ ಸಮಿತಿಯ ಎಲ್ಲ ಮೂವತ್ತಾರು ಸದಸ್ಯರನ್ನು ಕೂಡ ನಾವು ಚುನಾವಣೆಗೆ ಹುರಿಯಾಳುಗಳನ್ನಾಗಿ ಆಯ್ಕೆ ಮಾಡ್ತೀವಿ. ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಶುದ್ಧವಾಗಿ ಕೂಡ ಮಾಡ್ತೀವಿ. ಇದರಲ್ಲಿ ಐದು ಜನ ಮಹಿಳೆಯರು ಇರ್ತಾರೆ, ಎಂಟು ಜನ ಸಮಾಜದವರು ಕೂಡ ಇರ್ತಾರೆ. ಎಲ್ಲರನ್ನೂ ಕೂಡ ನಾವು ಈ ಒಂದು ಪ್ರಕ್ರಿಯೆಯಲ್ಲಿ ಇಟ್ಕೊಂಡು ಚುನಾವಣೆಯನ್ನು ಅತ್ಯಂತ ಯಶಸ್ವಿ ಮಾಡಿಕೊಂಡು ಹಾಗೂ ಮುಂಬರುವ ದೇವಿಯ ಜಾತ್ರೆಗೆ ನಮ್ಮಲ್ಲಿ ಸುಮಾರು ಮುಕ್ಕಾಲು ಭಾಗದ ಸದಸ್ಯರುಗಳು ದೇವಿಯ ಜಾತ್ರೆಯನ್ನು ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು ಇದ್ದಾರೆ ಮತ್ತು ಕೈ ಬಾಯಿ ಸ್ವಚ್ಛ ಇರ್ತಕ್ಕಂಥ ಪ್ರತಿಯೊಬ್ಬರು ಇದ್ದಾರೆ. ಯಾವುದೇ ರೀತಿಯಲ್ಲಿ ಯಾವುದೇ ಕಳಂಕಿತರಲ್ಲ, ಯಾವುದೇ ಆರೋಪಗಳನ್ನು ಮಾಡಿದವರಲ್ಲ. ಪರಿಶುದ್ಧವಾಗಿರ್ತಕ್ಕಂಥ ಮೂವತ್ತಾರು ಜನ ಸದಸ್ಯರನ್ನು ನಾವು ನಮ್ಮ ಸಮಿತಿಯಿಂದ ಅತಿ ಶೀಘ್ರದಲ್ಲೇ ನೇಮಕ ಮಾಡ್ತೀವಿ. ಅವ್ರನ್ನ ಚುನಾವಣೆ ಹುರಿಯಾಳುಗಳನ್ನಾಗಿ ನೇಮಕ ಮಾಡ್ತೀವಿ. ಈ ಚುನಾವಣೆ ಹುರಿಯಾಳುಗಳು ನಿಮ್ಮ ಮುಂದೆ ಬರಲಿದ್ದಾರೆ. ಅವರನ್ನು ನೀವು ಆಶೀರ್ವದಿಸಿ ಸಾಗರದ ಮಾರಿಕಾಂಬ ದೇವಿಯ ಒಂದು ಸೇವೆಗೆ ತಾವೆಲ್ಲರೂ ಅನುಕೂಲ ಮಾಡಿಕೊಡ್ಬೇಕು. ದೇವಿಯ ಇಷ್ಟು ದಿನಗಳು ನಡೆದಿರ್ತಕ್ಕಂಥ ವ್ಯವಹಾರಿಕಗಳನ್ನೆಲ್ಲವನ್ನು ಬದಿಗೊತ್ತಿ ಇನ್ನು ಮುಂದೆ ಬರ್ತಕ್ಕಂಥ ಸಮಿತಿ ಪರಿಶುದ್ಧವಾಗಿರಬೇಕು ಮತ್ತು ಭಯ ಇರಬೇಕು ದೇವಿಯ ಬಗ್ಗೆ. ಆ ಭಯ ಇರ್ತಕ್ಕಂಥ ನಮ್ಮ ಸಮಿತಿಯನ್ನು ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಈ ಒಂದು ಸಮಿತಿಗೆ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರನ್ನೆಲ್ಲರನ್ನೂ ಜಯಗೊಳಿಸ್ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಇಲ್ಲ. ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಇವತ್ತಿನ ವಿಷಯ ಏನಂದರೆ, ಶ್ರೀ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯಿಂದ ಜನರಲ್ ಬಾಡಿಯನ್ನು ಕರೆದಿದ್ದರು. ಇದೇ ಈಡಿಗ ಸಭಾಭವನದಲ್ಲಿ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಚರ್ಚೆಗಳು ನಡೀತು. ಈ ಜಾತ್ರೆ ಮೂರು ವರ್ಷಕ್ಕೊಂದ್ಸರಿ ಆಗೋದ್ರಿಂದ ಈ ಜಾತ್ರೆಯ ಎಲ್ಲ ಆಗುಹೋಗುಗಳ ಬಗ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತು. ಭಾಳಷ್ಟು ದಿನಗಳಿಂದ ತಮಗೂ ಗೊತ್ತು, ಭಾಳಷ್ಟು ಹೋರಾಟಗಳಾಯಿತು. ಜಾತ್ರೆ ಸಮಿತಿಗಳ ವಿರುದ್ಧವಾಗಿರ್ತಕ್ಕಂಥ ಹೋರಾಟಗಳು ಕೂಡ ನಡೀತು. ಈ ಹೋರಾಟಗಳಲ್ಲಿ ಕೆಲವು ವಿಚಾರಗಳು ಅಲ್ಲಿ ಭಾಳ ಪ್ರಸ್ತಾವನೆ ಆಯಿತು. ಭಾಳಷ್ಟು ಹೋರಾಟಗಳ ಸಮಿತಿಗಳು ಕೂಡ ಅದರಲ್ಲಿ ಭಾಗವಹಿಸ್ತು, ತಂಡಗಳಾಗಿ ಭಾಗವಹಿಸಿತ್ತು. ಜನ ಅಲ್ಲಿ ನಡೀತಕ್ಕಂಥ ಕೆಲವೊಂದು ವಿಚಾರಗಳು, ಮಾಡಿರ್ತಕ್ಕಂಥ ಕಾಮಗಾರಿಗಳ ವಿಚಾರ ಇರ್ಬೋದು, ಜಾತ್ರಾ ಸಂದರ್ಭದಲ್ಲಿ ನಡೆಯತಕ್ಕಂಥ ವಿಚಾರಗಳಲ್ಲಿ ಕೆಲವು ಭ್ರಷ್ಟಾಚಾರಗಳು ಅದು ಇದು ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ಭಾಳ ಪ್ರಸ್ತಾವನೆ ಆಯಿತು. ಅದು ವಿಸ್ತಾರವಾಗಿ ಚರ್ಚೆಗಳಾಗಿ ಅದು ನಂತರದಲ್ಲಿ ಅದು ಎಲ್ಲ ರೂಪಗಳ ಹೋರಾಟಗಳು ಆಯಿತು. ಪತ್ರಿಕೆ ಮೀಟ್ಗಳನ್ನು ಮಾಡಿದ್ವಿ, ಅಲ್ಲೂ ಕೂಡ ಅದನ್ನು ಹೇಳಾಯಿತು. ಕಾನೂನಾತ್ಮಕವಾಗಿ ಕ ನ್ಯಾಯಾಲಯ ಮೆಟ್ಟಲುಗಳು ಕೂಡ ಏರ್ತು. ನಾವು ಕೂಡ ಅದನ್ನು ಹೋರಾಟವನ್ನು ಮಾಡಿ ಸಾಧಾರಣ ಅದು ಹೈಕೋರ್ಟ್ ತನಕ ಹೋಯಿತು. ಹೈಕೋರ್ಟ್ ತನಕ ಹೋಗಿ ಕೂಡ ಎಲ್ಲ ಕೆಲಸ ಆಗಿ ಕೊನೆಗೆ ಒಂದು ಒಮ್ಮತದಿಂದ ಜಿಲ್ಲಾ ಸ ಕೋರ್ಟಲ್ಲಿ ಜಾತ್ರೆ ಸಂದರ್ಭದಲ್ಲಿ ಈಗ ಹತ್ತಿರ ಬಂದಿರೋದ್ರಿಂದ ಒಂದು ಒಳ್ಳೆ ತೀರ್ಮಾನವನ್ನು ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಬಂದಾಗ ನಮ್ಮ ಶಿವಮೊಗ್ಗ ನ್ಯಾಯಾಲಯ ಒಂದು ಒಳ್ಳೆ ತೀರ್ಮಾನವನ್ನು ಕೊಡ್ತು. ಏನೇ ಇದ್ದರೂ ಇದು ಎಲ್ಲ ಸಮಿತಿಗಳನ್ನು ನೀವು ಕೂಡಲೇ ಚುನಾವಣೆ ಮಾಡಬೇಕು, ಚುನಾವಣೆ ನಡೆಸಿ ಕೂಡಲೇ ಈ ಚುನಾವಣೆಯನ್ನು ನಡೆಸಿಬಿಟ್ಟು ಪ್ರಕ್ರಿಯೆ ಮಾಡಿ ಮುಂದಿನ ಜಾತ್ರೆಯನ್ನು ನಡೆಸಬೇಕು ಅನ್ನೋ ಒಂದು ಆದೇಶವನ್ನು ಮಾಡ್ತು. ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಒಂದು ಜನರಲ್ ಬಾಡಿ ಮಾಡಬೇಕು. ಆ ಜನರಲ್ ಬಾಡಿಯಲ್ಲಿ ನಿರ್ಣಯವನ್ನು ಮಾಡಬೇಕು. ನಿರ್ಣಯ ಮಾಡಬೇಕು ಅಂದರೆ ಜನರಲ್ ಬಾಡಿಗೆ ಹೋಗಬೇಕು ಅಂದರೆ ಎಲೆಕ್ಷನ್ ಆಗಬೇಕು ಅಂದರೆ ಅದಕ್ಕೆ ಕೆಲವೊಂದು ಎಲ್ಲ ಆಗಬೇಕಾಗತ್ತೆ ವಿಚಾರಗಳು. ಆ ವಿಚಾರಗಳ ಮುಖಾಂತರ ಇವತ್ತು ಜನರಲ್ ಬಾಡಿ ಆಯಿತು. ಭಾಳಷ್ಟು ವಿಚಾರಗಳು ಜನರಲ್ ಬಾಡಿಯಲ್ಲಿ ಚರ್ಚೆ ಆಯಿತು, ತಮಗೂ ಕೂಡ ಗೊತ್ತಿದೆ. ಎಲ್ಲ ಸಮಸ್ಯೆಗಳು ಇದ್ದೇ ಇರ್ತದೆ. ಒಂದು ದೊಡ್ಡ ವ್ಯವಸ್ಥೆ ಒಳಗೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಸರಿ ತಪ್ಪುಗಳು ಆಗಿತ್ತು. ಅದನ್ನೆಲ್ಲ ಸರಿಪಡಿಸ್ಕೊಂಡು ಎಲ್ಲ ಬಂದಿರತಕ್ಕಂಥ ನಾನ್ನೂರ ಐವತ್ತು ನಾನ್ನೂರ ಎಂಬತ್ತು ಜನ ಸೇರಿದ ನಮ್ಮ ಇರ್ತಕ್ಕಂಥ ಎಲ್ಲ ಮೆಂಬರ್ಗಳು ಕೂಡ ಒಮ್ಮತದಿಂದ ತೀರ್ಮಾನ ಮಾಡಿದರು, ಚುನಾವಣೆಗೆ ಹೋಗಬೇಕು ಅಂತಕ್ಕಂಥದ್ದು. ಚುನಾವಣೆ ಹೋಗ್ಬೇಕಂತ ಈ ಸಮಿತಿ ಕೂಡ ಈಗ ಹಾಲಿ ಇರೋ ಸಮಿತಿ ಕೂಡ ಭಾಳ ಉತ್ಸಾಹದಿಂದ ಅದನ್ನು ಒಪ್ಪಿ ಅದನ್ನು ಆಗಬೇಕು ಅನ್ನೋ ತೀರ್ಮಾನ ಮಾಡಿ ಅವರು ಸರ್ವಾನುಮತದಿಂದ ಎಲ್ಲರೂ ಕೂಡ ಸೇರಿ ಸರ್ವಾನುಮತದಿಂದ ಒಂದು ನಾವು ರೆಸಲ್ಯೂಷನ್ ಕೂಡ ಮಾಡಾಗಿದೆ. ಈಗ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಹೋಗಬೇಕು ಅನ್ನತಕ್ಕಂಥ ಒಂದು ತೀರ್ಮಾನ ಆಗಿದೆ. ಈಗ ಕೂಡಲೇ ಅದನ್ನು ಈಗ ಯಾಕಂದರೆ ನಮಗೆ ಕೋರ್ಟ್ ಆದೇಶ ಮಾಡಿ ಒಂದು ಮೂರು ತಿಂಗಳಾಗಿತ್ತು, ಅದು ಹತ್ತಿರ ಬಂದುಬಿಟ್ಟಿದೆ. ಈಗ ನಾವು ಲೇಟ್ ಮಾಡಿದರೆ ಅದು ಕಂಟೆಂಟ್ ಆಫ್ ಕೋರ್ಟ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಕೂಡಲೇ ಅದನ್ನು ನಾವು ಚಾಲನೆಗೆ ತಗೊಳ್ಬೇಕು ಅನ್ನೋದನ್ನು ಇವತ್ತು ತೀರ್ಮಾನ ಮಾಡಿದ್ದೀವಿ. ಸರ್ವಾನುಮತದಿಂದ ತೀರ್ಮಾನ ಆಗಿದೆ. ಒಂದು ಒಳ್ಳೆಯ ತಂಡ ಇವತ್ತು ಬರಬೇಕಾಗಿದೆ. ಯಾಕಂದರೆ ಚುನಾವಣೆಗಳ ಈಗ ಭಾಳಷ್ಟು ಇವರು ವರ್ಷ ಈಗ ನಮ್ಮ ಅಧಿಕಾರವನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಅಲ್ಲಿಗೆ ಕೆಲಸಗಳು ಆಗಿದೆ, ಆಗಿಲ್ಲ ಅಂತೇನಿಲ್ಲ. ಅವರು ಕೂಡ ಪ್ರಯತ್ನಗಳನ್ನು ಮಾಡಿದ್ದಾರೆ, ಕೆಲಸಗಳಾಗಿದೆ. ಮಾಡಿದಾಗ ಈ ದೊಡ್ಡ ವ್ಯವಸ್ಥೆಯಲ್ಲಿ ಕೆಲವೊಂದು ತಪ್ಪುಗಳಾಗುತ್ತೆ. ಯಾಕಂದರೆ ಇಲ್ಲಿ ಭಾಳಷ್ಟು ಸಮಾಜಗಳು ಕೂಡ ಸೇರಿ ಕೆಲಸ ಮಾಡೋದ್ರಿಂದ ಎಲ್ಲರನ್ನೂ ನಾವು ಒಂದೊಂದು ಸಣ್ಣ ಕೆಲವೊಂದು ಸರಿ ತಪ್ಪುಗಳಾಗ್ತವೆ. ಆ ತಪ್ಪುಗಳನ್ನು ಕೆಲವು ಸರಿ ಅವರು ಅದನ್ನು ಸರಿಪಡಿಸಿದ್ದಾರೆ, ಒಪ್ಪಿಕೊಂಡು ಎಲ್ಲ ಆಗಬೇಕು, ಸರಿಯಾದ ತೀರ್ಮಾನವನ್ನು ತೊಗೊಳ್ಬೇಕು ಅನ್ನೋದನ್ನು ಕೂಡ ಮಾಡಿದ್ದಾರೆ. ಈಗ ಅದು ಅವರು ಕೂಡ ಈಗ ಚಾಲನೆಯನ್ನು ಕೊಟ್ಟಿದ್ದಾರೆ, ಒಪ್ಪಿ ಒಪ್ಕೊಂಡು ಎಲ್ಲರೂ ಮಾಡೋಣ ಅಂತ. ಹಾಗಾಗಿ ಈಗ ಹೆಚ್ಚಾಗಿ ಇದು ನನ್ನ ಲೆಕ್ಕ ನವಂಬರು ತಿಂಗಳೊಳಗಡೆ ಎಲೆಕ್ಷನ್ ಮುಗೀತದೆ. ಎಲ್ಲ ಮುಗಿದು ಮುಂದೆ ಜಾತ್ರೆ ತಯಾರಿಗೆ ನಾವೆಲ್ಲ ಕೂಡ ಹೋಗಬೇಕಾಗಿದೆ. ಅದು ಆಗ.